Sharavana,
178ನ ಸನ್ಮಾನ್ಯ ಉಪಮುಖ್ಯಮಂತ್ರಿ ಅವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಆಗಿದೆ.
ಸಭಾಪತಿಗಳೇ, DCM ಸಾಹೇಬರು ಉತ್ತರವನ್ನು ಕೊಟ್ಟಿದ್ದಾರೆ. ಅವರ ಉತ್ತರದಲ್ಲಿ ಒಂದು ಉಲ್ಲೇಖ ಆಗಿದೆ, ಕೆರೆಗಳ ಒತ್ತುವರಿ ಕುರಿತಂತೆ ಪರಿಶೀಲನೆ ಮಾಡಲಿಕ್ಕೆ ಲಕ್ಷ್ಮಣರಾವ್ ಸಮಿತಿಯನ್ನು ರಚಿಸಲಾಗಿದ್ದು, ಸದರಿ ಸಮಿತಿಯ ಪರಿಶೀಲಿಸಿ ನಿರ್ಜೀವ ಕೆರೆಗಳನ್ನು ಗುರುತಿಸಿ ಸದರಿ ಕೆರೆಗಳನ್ನು ರಚಿಸಿರುವ ಬಡಾವಣೆಗಳನ್ನು ನಿರ್ಜೀವ ಕೆರೆಗಳನ್ನು ವರದಿಯನ್ನು ಆಧಾರದ ಮೇಲೆ ಮಾಡಿದ್ದೀವಿ, ಅದು ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ ಅಂತೇಳಿ 1985ನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ.
ಏನಾಗಿದೆ?
ಸಭಾಪತಿಗಳೇ, ನಾನು ಮೂಲವಾಗಿ ತಮ್ಮಲ್ಲಿ ನಾನು ಕೇಳ್ತಾ ಇರತಕ್ಕಂಥದ್ದು, ಇವತ್ತು ಲಕ್ಷ್ಮಣರಾವ್ ಕಮಿಟಿಯವರು ಏನು ಯಾವುದು ಕೆರೆಗಳು ಇಲ್ಲ ಅದ್ರ ಬಗ್ಗೆ ಒಂದು ವರದಿಯನ್ನು ತಮಗೆ ಕೊಟ್ಟಿದ್ದಾರೆ. ಅದು ಜಾರಿಗೆ ತಂದಿದ್ದೀರಾ? ಎಕ್ಸಿಕ್ಯೂಷನ್ ಆಗಿದೆಯಾ? ಆಮೇಲೆ ಸನ್ಮಾನ್ಯ DCM ಅವರು ಈ 1918ರಲ್ಲಿ ಒಂದು ವಿಲೇಜ್ ಮ್ಯಾಪ್ ಅಂತ ಮಾಡಿದ್ರು. ಆ ವಿಲೇಜ್ ಮ್ಯಾಪಲ್ಲಿ ಕೆಲವುದನ್ನ ಕೆರೆಗಳು ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಅದಾದ ನಂತರ ಇವತ್ತು 107 ವರ್ಷ ಆಗಿದೆ. 107 ವರ್ಷ ಆದಮೇಲೆ ರೀಸರ್ವೆ ಆಗಿಲ್ಲ, ಕಂದಾಯ ಇಲಾಖೆಯಲ್ಲಿ ಯಾವುದೇ ಅಪ್ಡೇಟೂ ಇಲ್ಲ. ಏನೇ ಒಂದು ಬೆಂಗಳೂರು ನಗರ ತಾವು ಇವತ್ತೇನು ಗ್ರೇಟರ್ ಬೆಂಗಳೂರು ಮಾಡಲಿಕ್ಕೆ ಮುಂದಕ್ಕೆ ಹೋಗಿದ್ದೀರಿ, ಆ ನಿಟ್ಟಿನಲ್ಲಿ ವೇಗವಾಗಿ ಬೆಳೀತಾ ಇರತಕ್ಕಂಥ ಈ ಬೆಂಗಳೂರು ನಗರದಲ್ಲಿ ನಿಮಗೆ ಈ ಒಂದು CDP ಇರ್ಬೋದು ಮತ್ತು ಈ ಒಂದು ನಕ್ಷೆಗಳು ಏನಿದೆ, ಅನುಮತಿ ಕೇಳಕ್ಕೆ ಹೋದಾಗ ಅಲ್ಲಿ BBMP ಅವರು BDA ಅಂತಾರೆ, BDAದವರು ಕಂದಾಯ ಇಲಾಖೆ ಅಂತಾರೆ, ಕಂದಾಯ ಇಲಾಖೆಯವರು ರಿವರ್ ಅಥಾರಿಟಿ ಅಂತಾರೆ. ಈ ತರ ಡ್ರ್ಯಾಗಿಂಗ್ ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದನ್ನ ನಾನು ಇವತ್ತು ನೋಡ್ತಾ ಇದ್ದೀನಿ. 1962ರಲ್ಲಿ ತಾವು ಸರ್ವೆ ಆಗಿದೆ, ಅದಾದ ನಂತರ ಮತ್ತೆ ರೀಸರ್ವೆ ಆಗಿಲ್ಲ. ಈಗ ಕೆರೆಗಳು ಏನಾಗುತ್ತೆ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳೇ, 108 ವರ್ಷ ಆದ್ಮೇಲೆ ಅದರ ಸ್ವರೂಪವನ್ನ ಕಳ್ಕೊಂಡಿರುತ್ತೆ, ಅದರ ನೇಚರ್ ಇರೋದೇ ಇಲ್ಲ. ಆದ್ರೆ ಅಕ್ಕಪಕ್ಕದಲ್ಲಿ ಎಲ್ಲ ಕೂಡ ಬಡಾವಣೆಗಳು ಎಲ್ಲ ತರ ಅಭಿವೃದ್ಧಿ ಆಗಿದೆ, ಸರ್ಕಾರಿ ಕಚೇರಿಗಳಿದೆ, ಇವತ್ತು ಪಾರ್ಕ್ ಮಾಡಿದ್ದಾರೆ, ಎಲ್ಲ ಇದ್ರೂ ಸಹ ಕೆಲವು ಪ್ಲಾನ್ಗಳನ್ನ ಅಪ್ಲೈ ಮಾಡಕ್ ಹೋದಾಗ ಅದು ಮುಂದಕ್ಕೆ ಹೋಗ್ತಾ ಇಲ್ಲ. ಅಧಿಕಾರಿಗಳು ಒಬ್ರು ಒಬ್ರಿಗೆ ಒಂದು ಇಲಾಖೆಗೆ ಮತ್ತೊಂದು ಇಲಾಖೆಗೆ ಕೋಆರ್ಡಿನೇಷನೂ ಇಲ್ಲ, ಅಲ್ಲಿ ಕೆಲಸನೂ ಆಗ್ತಾ ಇಲ್ಲ. ನನ್ನ ಕಳಕಳಿ ಏನಂದ್ರೆ, ತಾವು ಒಂದು ಆದೇಶವನ್ನು ಹೊರಡಿಸ್ಬೇಕಾಗ್ತದೆ.
ಇಲ್ಲಿ ಕನ್ನಡ ಬರುತ್ತೆ ಸ್ವಲ್ಪ.
ಏನಂದ್ರೆ, ತಾವು ಕೊಟ್ಟಿರತಕ್ಕಂಥ ಉತ್ತರದಲ್ಲೇ ತೋರಿಸಿದ್ದೀರಿ ಏನಂತ, ಈ ಒಂದು RMP 2015 ಜಾರಿಯಲ್ಲಿದೆ ಅಂತ ಹೇಳಿ ಹೇಳಿದ್ದೀರಿ. ಅದ್ರ ಪ್ರಕಾರನೇ ಈ ಬಫರ್ ಝೋನ್ ಏನು 15 ಮೀಟರ್ನ ಬಡಾವಣೆಗೆ ನಕ್ಷೆಗೆ ಅನುಮೋದನೆ ಕೊಡಬಹುದು ಅಂತ ಕೂಡ ಹೇಳಿದ್ದೀರಿ. ಅದ್ರ ಪ್ರಕಾರ ನೀವು ಒಂದು ಆದೇಶವನ್ನು ಹೊರಡಿಸಬೇಕು. ಬೆಂಗಳೂರು ನಗರ ಸುತ್ತಮುತ್ತ ಇರತಕ್ಕಂತ ಈ ಒಂದು ಬಡಾವಣೆ ಯಾವುದೇ ಕೂಡ ನಾವು ಮಾಡಲ್ಲ ಅಂತ ಹೇಳಿ BDAದವರು ಬಹಳ ಅಂತ ಕಾನೂನಿದೆ, ಅದನ್ನು ಕೂಡ ಮಾಡಿಲ್ಲ. ಒಂದು ಈ ಒಂದು ವಿಲೇಜ್ ಮ್ಯಾಪ್ ನ ಅಪ್ಡೇಟ್ ಮಾಡೋದು, ಈ ಒಂದು CDP ನ ಅಪ್ಡೇಟ್ ಮಾಡೋದು, ನಿಜ ಸ್ವರೂಪ ಇಲ್ದಿರತಕ್ಕಂಥದನ್ನ ಹೋಗಿ ಇನ್ಸ್ಪೆಕ್ಷನ್ ಮಾಡಕ್ ಹೇಳಿ. ಅಲ್ಲಿ ಇಲ್ಲ ಅಂದ್ಮೇಲೆ ಯಾಕೆ ಕಟ್ಟಡ ಕಟ್ಟಲಿಕ್ಕೆ ಅನುಮತಿ ಕೊಡ್ತಾ ಇಲ್ಲ? 108 ವರ್ಷ 120 ವರ್ಷ ಹಿಂದೆ ಇರೋದನ್ನ ಇವತ್ತು ಪಾಲನೆ ಮಾಡ್ತಾ ಇದ್ದಾರೆ.
ಶರವಣ್, ಶರವಣ್, ಭಾಷಣ ಮಾಡ್ಬೇಕು, ಕೂತ್ಕೋ.
ಅದಕ್ಕೆ
ಉಪಮುಖ್ಯಮಂತ್ರಿಗಳು.
ಈಶ್ವರ್, ಸ್ವಲ್ಪ ಕೇಳಿದನು. ಇದು though it is coming and you, it depends upon you also. ಅಧ್ಯಕ್ಷ, ಏನಾಗಿದೆ ಅಂದರೆ ಯಾರಿಗೇ ಆಗಲಿ ಕೆರೆ ಇದಕ್ಕೆ ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು, ಈ ಲೇಕ್ ಕನ್ಸರ್ವೇಷನ್ಸು, ಇವಕ್ಕೆಲ್ಲ ಒಂದು ದೊಡ್ಡ ಸುಪ್ರೀಂ ಕೋರ್ಟು, NGT orders ಇವೆಲ್ಲ ಇದೆ.
ಎನ್ ಲಕ್ಷ್ಮಣ್ ರಾವ್.
ಬೆಂಗಳೂರು ನಗರದಲ್ಲೂ ಅಷ್ಟೇ. ಹಿಂದೆ ಒಂದು ಹೈಕೋರ್ಟ್ ಆರ್ಡರ್ ಬಂತು. ಇದನ್ನು ನೀವೇನು ಹೈಕೋರ್ಟಲ್ಲಿ ಒಂದು ನಮಗೆ ಗೈಡೆನ್ಸ್ ಕೊಟ್ಟರು. ಅವರು ಬಿಲ್ಡಿಂಗು ಬಫರ್ ಝೋನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. 50 ಮೀಟ್ರು ಬಫರ್ ಝೋನು ಇಡಿ ನಿಮ್ಮ ನಾಲೆಗೆ, 15 ಮೀಟ್ರು ಒಂದು ಕಡೆ ಇಡಿ, ಡ್ರೈನ್ಸ್ಗೆ ಇಡಿ ಅಂತೇಳಿ ಕೊಟ್ಟರು. RMP 2015ರಲ್ಲಿ ನೀವೇನಾದ್ರು ಪ್ಲಾನ್ ಕೊಟ್ಟಿದ್ರೆ ನೀವು ಮಾಡಿ ಅಂತ ಹೇಳಿದ್ರು. ನಾವು ಪರಮೇಶ್ವರ್ ಅವರೆಲ್ಲ ಹಿಂದೆ ಮಿನಿಸ್ಟ್ರಿ ಗೌರ್ಮೆಂಟ್ ಇದ್ದಾಗ we try to this one, Bengaluru ಸುತ್ತಮುತ್ತಲು ಇರುವಂಥ ಎಲ್ಲ ಕೆರೆಗಳಿಗೆ. ಈಗ ಮತ್ತೆ ಕೋರ್ಟಲ್ಲೂ ಭಾಳ ಜನ ಹಾಕಿದ್ದಾರೆ. ನಾವೆಲ್ಲ ಒಂದು ಕಮಿಟಿ ಮಾಡಿ we have sent to the forest department. ಇಲ್ಲಿ ಏನಾಗಿದೆ ಅಂದರೆ, ನಿಮಗೆ ಪ್ಲಾನ್ ಸ್ಯಾಂಕ್ಷನ್ ಬಗ್ಗೆ ಕೇಳ್ತಾ ಇದ್ದೀರಿ. ಇಲ್ಲಿ ಏನಾಗಿದೆ ಅಂದರೆ, ಈ ಫಾರೆಸ್ಟ್ ಒಂದು ಲೇಕ್ ಇದೆ, ಲೇಕ್ ಕನ್ಸರ್ವೇಷನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತಿದೆ. ಅಲ್ಲಿ ಏನು ಬಂದ್ಬಿಟ್ಟಿದೆ ಅಂದರೆ, lake means any inland water body irrespective of whether it contains water or not, mentioned in the revenue records as Sarkari Katte, Karab Katte, Kunte or by any other name, includes the peripheral catchment area. Rajkaluve means feeder inlets, bunds, weirs, sluices, draft channel, outlet and main canals of the drainage ಅಂತ ಇದೆ. ಈ ದೃಷ್ಟಿಯಿಂದ ನಮ್ಮ ಆಫೀಸರ್ಸು ಸ್ವಲ್ಪ ಪ್ಲಾನ್ ಸ್ಯಾಂಕ್ಷನ್ಸು ಮತ್ತೊಂದಿದೆ. ಇನ್ the larger interest, ಈಗ ಇಡೀ ದೇಶದಲ್ಲೇ ಒಂದು ಕಾನೂನು ತೆಗೆದುಕೊಂಡು ಬಂದಿದ್ದಾರೆ. 30 ಮೀಟ್ರು ಈಗ ಗಂಗಾ ನದಿಗೆ ಏನು ಕೊಡಬೇಕು, ಗೋವಾಗೆ ಏನು ಕೊಡಬೇಕು, ಈ ರೀತಿ ಎಲ್ಲ ಕಂಪ್ಲೀಟ್ ಎಲ್ಲ ಇದೆ. ಸೊ ಅದಕ್ಕೆ ಈಗ ನಾವು ಈಗ ನನ್ನ ತಾಲೂಕಲ್ಲೇ ಇದೊಂದು ಪ್ರಾಬ್ಲಮ್ ಇದೆ. ನನ್ನ ತಾಲೂಕಲ್ಲಿ ಕನಕಪುರದಲ್ಲಿ ಕೋರ್ಟ್ಗೆ ಜಾಗ ಕೊಟ್ಟಿದ್ದೀನಿ, ಪೊಲೀಸ್ ಸ್ಟೇಷನ್ ಕಟ್ಕೊಬಿಟ್ಟಿದ್ದಾರೆ.
ಕನಕಪುರ, ಹೌದು, ನೋಡಿದೆ, ಹೌದು.
ಫರ್ದರ್ ಕೋರ್ಟ್ಗೆ ಜಾಗ ಕೊಡಬೇಕು. ಸೊ ಅದಕ್ಕೆಲ್ಲ ಬಂದು ಏನೇನೋ ಕೆಲವಿದೆ. ಈಗ ಸಪೋಸ್ ಹಿಂದೆ ನಮ್ಮ KCA stadium, ಇಲ್ಲೆಲ್ಲ ನಮ್ಮ ಗೋವಿಂದರಾಜ್ ಇದ್ದಾರೆ ಅದಕ್ಕೆ ಚೇರ್ಮನ್ರು, ಅದು ಕೆರೆನೇ KCA, ಇದು KCA ಅಲ್ಲ, ಕಂಠೀರವ ಸ್ಟೇಡಿಯಮ್ಮು. ನಮ್ಮ ಬಸ್ ಸ್ಟ್ಯಾಂಡು ಬಸ್ ಸ್ಟ್ಯಾಂಡನ್ನು ಕೆಂಪೇಗೌಡ ಎಲ್ಲರೂ ಮೇಲೆ ಬಿದ್ದುಬಿಡ್ತಾರೆ. ನೀವೇ ಕೇಳ್ತೀರಾ ರೀ, ಅಲ್ಲಿ ರಾಜ್ ಕಾಲುವೆ ಇತ್ತು, ರಾಜ್ ಕಾಲುವೆ ಮುಚ್ಚಿಬಿಟ್ಟಿದ್ದೀರಾ ಅಂತ ನೀವೇ ಇಲ್ಲಿ ಕ್ವಶನ್ ಮಾಡ್ಬಿಡ್ತೀರಾ. ಸೊ ಆ ದೃಷ್ಟಿಯಿಂದ ಮಾಡ್ತಾ ಇದೀವಿ. You please let us know if it is genuine case. ಅದಕ್ಕೊಂದು ಸರ್ವೆ ಗಿರ್ವೆ ಮಾಡಿಸಿ ರೆವಿನ್ಯೂ ರೆಕಾರ್ಡ್ಗೆ ಹೋಗಿ ಅದನ್ನೆಲ್ಲ ಏನು ಬೇಕೋ ಅವಕಾಶ ಎಲ್ಲಿ ಅವಕಾಶ ಇದೆ ಅವೆಲ್ಲ ಮಾಡೋಣ.
ಅಲ್ಲ, ತಮ್ಮ ಉತ್ತರ ಸರಿ ಇದೆ ಸಭಾಪತಿಗಳೇ. ಒಂದು ಹೇಳಿ ಮುಗಿಸ್ಬಿಡ್ತೀನಿ. ಅದು ನೇಚರ್ನ ಕಳ್ಕೊಂಡಿದ್ರೆ 110 ವರ್ಷ ಹಿಂದೆ ವಿಲೇಜ್ ಮ್ಯಾಪಲ್ಲಿ ಉಲ್ಲೇಖ ಆಗಿದೆ. ಅದು ಬಿಟ್ರೆ ಇವತ್ತು ಯಾವುದೇ ತರ ಅದ್ರ ನೇಚರ್ ಇರಲ್ಲ, ಅದ್ರ ವಾಟರ್ ಕಂಟೆಂಟ್ ಇರಲ್ಲ, ಏನೂ ಇರಲ್ಲ. ಎಲ್ಲ ಕಡೆ ಬಿಲ್ಡಿಂಗ್ ಡೆವಲಪ್ಮೆಂಟ್ ಆಗಿದೆ. ಒಂದು ಸುಪ್ರೀಂ ಕೋರ್ಟ್ ಆದೇಶನೂ ಇಟ್ಕೊಂಡಿದ್ದೀನಿ, ಹೈಕೋರ್ಟ್ ಆದೇಶನೂ ಇಟ್ಕೊಂಡಿದ್ದೀನಿ. ಅದು ಎಷ್ಟು ಮುಖ್ಯನೋ ಡೆವಲಪ್ಮೆಂಟ್ ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನ ಕೋರ್ಟ್ ಉಲ್ಲೇಖ ಮಾಡಿದೆ. ಅದನ್ನು ಕೂಡ ತಾವು ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ರೀಸರ್ವೆ ಮಾಡಿಸಿ, ರೀಸರ್ವೆ ಮಾಡಿ ಆ ಕಂದಾಯ ಇಲಾಖೆಯಲ್ಲಿ ಇರತಕ್ಕಂತ ದಾಖಲೆಗಳನ್ನ ಅಪ್ಡೇಟ್ ಮಾಡಿ. ಯಾಕೆಂದ್ರೆ ಇವತ್ತು ರೆವಿನ್ಯೂ ಬೇಕು ಸರ್ಕಾರಕ್ಕೆ. ಒಂದು ಟ್ಯಾಕ್ಸ್ ರೂಪದಲ್ಲಿರ್ಬೋದು, ಬೇರೆ ಬೇರೆ ರೂಪದಲ್ಲಿ ಉದ್ಯೋಗನೂ ಸೃಷ್ಟಿ ಆಗ್ಬೇಕು, ಮತ್ತೆ ಟ್ಯಾಕ್ಸು ಬೇಕು, ರೆವಿನ್ಯೂನೂ ಆಗ್ಬೇಕು. ಆ ದೃಷ್ಟಿಯಿಂದ ತಾವು ಯಾವ್ದು ನೇಚರ್ನ ಕಳ್ಕೊಂಡಿದೆ ಅಂತದನ್ನ ನೋಡಿ ಅದಕ್ಕೆ ಅವಕಾಶ ಮಾಡಿಕೊಡಿ. ಮತ್ತೆ ಇದನ್ನ ಕೂಡ ರೀಸರ್ವೆ ಮಾಡಕ್ಕೆ ನಿಮ್ಮ ಅಧಿಕಾರಿಗಳಿಗೆ ಎಲ್ಲೆಲ್ಲಿದೆ ಅದನ್ನ ಫೈಂಡ್ ಔಟ್ ಮಾಡಿ ಅದಕ್ಕೆ ಮುಂದಕ್ಕೆ ಏನಾಗಬೇಕು ಅದ್ರ ಕಡೆ ಕೂಡ ತಾವು ಗಮನ ಹರಿಸ್ಬೇಕು. ಮತ್ತೆ ಇವತ್ತು BDAಗೆ ಕಳಿಸ್ಬಿಟ್ಟಿದ್ದೀರಿ, BBMP apply ಮಾಡ್ತಾರೆ. BDAದವ್ರು ಏನು ಒಂದು ಇಂಚು ಕೂಡ ಮುಂದೆ ಹೋಗಲ್ಲ. BD ಅಂದ್ರೆ ಏನು ಅಂತ ತಮಗೂ ಗೊತ್ತಿದೆ. BD ಅಧಿಕಾರಿಗಳು ಯಾರೂ ಕೆಲಸ ಮಾಡಲ್ಲ. 100 ಬಾರಿ ತಿರುಗಿದ್ರು ಅಲ್ಲಿ ಅಧಿಕಾರಿಗಳು ಸಿಗೋದು ಇಲ್ಲ, ಫೋನ್ ಕರೆಗೂ ಸಿಗಲ್ಲ, ಅಲ್ಲಿ ಸೀಟಲ್ಲಿ ಇರೋದಿಲ್ಲ. ಸಾರ್ವಜನಿಕವಾಗಿ ಬಹಳಷ್ಟು ತೊಂದರೆಗಳಿದೆ. ದಯಮಾಡಿ ಈ ಪ್ಲಾನ್ ಸ್ಯಾಂಕ್ಷನ್ ವಿಚಾರದಲ್ಲಿ ತಾವು ಸ್ವಲ್ಪ ಮುತುವರ್ಜಿ ವಹಿಸಿ ಇದನ್ನ ಇತ್ಯರ್ಥ ಮಾಡ್ಬೇಕಂತೇಳಿ ತಮ್ಮನ್ನು ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ.
ಓಕೆ, ಅದೇನು ಕೋರ್ಟ್ ಜಡ್ಜ್ಮೆಂಟ್ಸ್ ಇದೆ ಕೊಡಿ ನಮಗೆ, ನಾನು ಸ್ಟಡಿ ಮಾಡ್ತೀನಿ. ಏನೋ ಒಳ್ಳೇದಾದ್ರೆ ಖಂಡಿತ ಕೊಡಿ.
ವಿಶ್ವನಾಥ್, ವಿಶ್ವನಾಥ್.